ಅದೆಷ್ಟು ವರ್ಷಗಳಿಂದ ಒದ್ದಾಡ್ತಿದ್ದೆ. ಯಾರೋ ಪುಣ್ಯಾತ್ಮರು ಹೇಳಿದ್ರು, Tirupati ತಿರುಮಲಕ್ಕೆ ಒಂದ್ಸಲ ಹೋಗಿ ಬನ್ನಿ, ತಿಮ್ಮಪ್ಪನ ದಯೆ ಕೋರಿ ಅಂತ. ಹೋಗಿ ಬಂದ್ಮೇಲೆ ಬದುಕೇ ಬದಲಾಯ್ತು. ಈಗಂತೂ ವರ್ಷಕ್ಕೊಮ್ಮೆಯಾದ್ರೂ ಹೋಗ್ತೀನಪ್ಪ. ತಿರುಮಲ ಅಂದ್ರೆ ನಿಸ್ಸಂದೇಹವಾಗಿ ಧರೆಯ ಮೇಲಿನ ವೈಕುಂಠವೇ ಸರಿ. ಹೀಗಂತ ಹೇಳೋ ಅಸಂಖ್ಯ ಭಕ್ತರನ್ನ ನೀವು ನೋಡಿರ್ತೀರಿ. ಅದೇ ರೀತಿ ನಮ್ಮ ಅದೃಷ್ಟಾನೇ ಸರಿಯಿಲ್ಲ. ಎಷ್ಟೋ ಸಲ ತಿರುಪತಿಗೆ ಹೋದ್ರೂ ನಮ್ ಕಷ್ಟ ಕಾರ್ಪಣ್ಯಗಳು ಮುಗೀತಾನೇ ಇಲ್ಲ. ನಮ್ ನಸೀಬೇ ಸರಿಯಿಲ್ಲ. ಪಾಪಿ ಸಮುದ್ರಕ್ಕೆ ಹೋದ್ರೂ ಮೊಣ್ಕಾಲುದ್ದ ನೀರೇ ಸಿಗೋದು ಅಂತ ಶರ ಬರೆಯೋರು ಇದ್ದಾರೆ. ಆದ್ರೆ ನಿಮಗೊಂದು ವಿಚಾರ ಗೊತ್ತಿರಲಿ, ತಿರುಮಲದಂತಹ ಮಹಾಮಹಿಮ ಕ್ಷೇತ್ರಗಳಿಗೆ ತೀರ್ಥಯಾತ್ರೆ ಹೋಗುವಾಗ ಬಸ್ಸೋ ಟ್ರೇನೋ ಹಿಡಿದು ಹೊರಟು ಬಿಟ್ರೆ ಆಗೋದಿಲ್ಲ. ಕ್ಷೇತ್ರದ ಕೆಲವು ಆಚಾರ ವಿಚಾರಗಳನ್ನ ತಿಳಿದು ಅನಾಚಾರ ಅಪಚಾರಗಳಾಗದಂತೆ ನಡೆದುಕೊಳ್ಳಬೇಕಾಗುತ್ತದೆ. ಆಗ ಮಾತ್ರ ತೀರ್ಥಯಾತ್ರೆಯ ಪುಣ್ಯಫಲ ಲಭಿಸೋಕೆ ಸಾಧ್ಯ. ಎಂಥದ್ದನ್ನ ಮಾಡಬೇಕು, ಎಂಥದ್ದನ್ನ ಮಾಡಬಾರ್ದು ಅನ್ನೋ ಕೆಲವು ಸಾಮಾನ್ಯ ಆದ್ರೆ ಬಹು ಮುಖ್ಯ ಸಂಗತಿಗಳನ್ನ ತಿಳಿದುಕೊಳ್ಳೋದೇ ಹೋದ್ರೆ ಅದೆಂಥದ್ದೇ ದಿವ್ಯ ಸಾನ್ನಿಧ್ಯವಿದ್ರೂ ಅದೊಂದು ಪಿಕ್ನಿಕ್ ಅಷ್ಟೇ ಸೀಮಿತವಾಗ್ಬಿಡುತ್ತೆ. ಯಾಕಂದ್ರೆ ಇಂತಹ ಒಂದು ಶಕ್ತಿಯುತ ಕ್ಷೇತ್ರಗಳಲ್ಲಿ ಕೆಲವೊಂದು ವಿಚಾರಗಳ ಬಗ್ಗೆ ಬಹಳ ಜಾಗರೂಕವಾಗಿರ್ಬೇಕು. ಇದು ಗೊತ್ತಿಲ್ಲದೆ ನಾವು ಮಾಡೋ ಕೆಲವು ಎಡವಟ್ಟುಗಳು ನಮ್ಮ ತೀರ್ಥಯಾತ್ರೆ ಫಲವನ್ನ ಹಳ್ಳ ಹಿಡಿಸಬಲ್ಲವು. ಇದು ತಿಮ್ಮಪ್ಪನ ತಪ್ಪು ಹೇಗಾಗೋಕ್ ಸಾಧ್ಯ? ಹಾಗಾದ್ರೆ ತಿರುಮಲದಲ್ಲಿ ಯಾವೆಲ್ಲ ತಪ್ಪುಗಳನ್ನ ಮಾಡಬಾರ್ದು ನೋಡೋಣ ಇಂದಿನ Mhaime ಸಂಚಿಕೆಯಲ್ಲಿ. ವೆಂಕಟೇಶ್ವರನ ದಿವ್ಯ ಸಾನ್ನಿಧ್ಯಕ್ಕೆ ಹೋದಾಗ ನಾವು ಮಾಡಲೇಬಾರದಾದ ಮೊದಲ ತಪ್ಪು ಅಂದ್ರೆ ನೇರವಾಗಿ ತಿಮ್ಮಪ್ಪನ ದರ್ಶನ. ಅರೆ, ಇದೇನಿದು ಹೀಗ್ ಹೇಳ್ತಿದ್ದಾರಲ್ಲ, ತಿರುಮಲಕ್ಕೆ ಹೋಗಿ ತಿಮ್ಮಪ್ಪನನ್ನೇ ನೋಡ್ಬೇಡಿ ಅಂದ್ರೆ ಹೇಗೆ? ಇದೆಂತ ಸಲಹೆ ಅನ್ಕೋಬೇಡಿ, ಸರಿಯಾಗಿ ಕೇಳಿಸ್ಕೊಳ್ಳಿ. ವೆಂಕಟೇಶ್ವರನ ದರ್ಶನ ಮಾಡಬೇಡಿ ಎಂದಿಲ್ಲ, ನೇರವಾಗಿ ಹೋದ್ ಕೂಡ್ಲೆ ಮೊದಲಿಗೆನೆ ವೆಂಕಟೇಶ್ವರನ ಮುಂದೆ ನಿಲ್ಬೇಡಿ ಅಂದದ್ದು ಅಷ್ಟೇ. ಪಟಪಟ ಅಂತ ಮೆಟ್ಲು ಹತ್ಕೊಂಡು, ಇಲ್ಲ V I P ticket book ಮಾಡ್ಕೊಂಡು ಸೀದಾ ಹೋಗಿ ಆನಂದ ನಿಲಯ ತಲುಪಿ ಗೋವಿಂದ ಗೋವಿಂದ ಅಂತ ಕೂಗಿ ತಿಮ್ಮಪ್ಪನಿಗೆ ಕೈ ಮುಗಿದು ಅಷ್ಟೇ ಸ್ಪೀಡಾಗಿ ಬಸ್ ಹತ್ತಿ ವಾಪಸ್ ಮನೆಗ್ ಬಂದ್ಬಿಡೋದಲ್ಲ. ಹಾಗಾದ್ರೆ ಏನ್ ಮಾಡ್ಬೇಕು? ಮೊದಲು ಮಾಡ್ಬೇಕಾಗಿರೋದೇ ವರಾಹನಾಥನ ದರ್ಶನ.
ಮೊದಲು ನೀವು ವರಾಹನಾಥನ ದರ್ಶನ ಮಾಡಿಯೇ ನಂತರ ತಿಮ್ಮಪ್ಪನನ್ನ ನೋಡ್ಬೇಕು. ಇಲ್ಲಾಂದ್ರೆ ವೆಂಕಟೇಶ್ವರನ ದರ್ಶನದ ಫಲ ನಿಮಗ್ ಸಿಗೋದೇ ಇಲ್ಲ. ಕಾರಣ, ಇದು ವರಾಹನಾಥ ಮತ್ತು ವೆಂಕಟೇಶ್ವರ ಸ್ವಾಮಿ ನಡುವೆ ಆಗಿರೋ ಒಪ್ಪಂದ. ತಿರುಮಲ ಕ್ಷೇತ್ರ ವೆಂಕಟೇಶ್ವರನಿಗೆ ಸೇರಿದ್ದಲ್ಲ ಅನ್ನೋದು ಬಹುತೇಕರಿಗೆ ಗೊತ್ತಿದೆ. ಈ ನೆಲ ವರಾಹನಾಥನ ಮೂಲ ಸನ್ನಿಧಿ. ವರಾಹನಾಥ ಸ್ವಾಮಿ ಅನುಮತಿ ಕೊಟ್ಟು ಜಾಗ ಕೊಟ್ಟಿದ್ರಿಂದಲೇ ಶ್ರೀನಿವಾಸ ಸ್ವಾಮಿ ಇಲ್ಲಿ ನೆಲೆ ನಿಲ್ಲೋದಕ್ಕೆ ಸಾಧ್ಯವಾಯಿತು. ನಿಮ್ಮಲ್ಲಿ ಬಹುತೇಕರಿಗೆ ಗೊತ್ತಿರುವಂತಹ ಭೃಗುಮುನಿ ಪ್ರಕರಣದಿಂದ ಲಕ್ಷ್ಮೀ ಮಾತೆ ವೈಕುಂಠ ತೊರೆದ ಮೇಲೆ ಬಕುಲಾದೇವಿ ವಾಸವಿದ್ದ ವರಾಹನಾಥ ಸ್ವಾಮಿಯ ಪಕ್ಕದ ಕುಟೀರಕ್ಕೆ ಸೇರ್ಕೊಂಡ ಶ್ರೀನಿವಾಸ ಸ್ವಾಮಿ. ದನಗಾಹಿಯಿಂದ ತಲೆಗೆ ಪೆಟ್ಟು ಬಿದ್ದಿದ್ದ ಶ್ರೀನಿವಾಸ ಸ್ವಾಮಿಯನ್ನ ಶುಶ್ರೂಷೆ ಮಾಡಿ ಅದೇ ಕುಟೀರಕ್ಕೆ ಕರೆದೊಯ್ದಿದ್ದಳು ಮಾತೆ. ಹಣ್ಣು ಹಂಪಲು ಕೊಟ್ಟು ಫಲಾಹಾರ ಕೊಟ್ಟಳು. ಮಾತೆಯ ಮಮಕಾರವನ್ನ ಮನಸಾರೆ ಸೇವಿಸಿದ ಭಗವಂತ ಹಾಸಿಗೆಗೆ ಒರಗಿದ. ಅದೊಂದು ಸಣ್ಣ ಮಂಪರು ಅಷ್ಟೆ. ಅಷ್ಟರಲ್ಲಿ ತನ್ನೊಳಗಿದ್ದ ತನ್ನದೇ ಅಂತರಾತ್ಮನಾದ ವರಾಹನಾಥ ಸ್ವಾಮಿ ಪ್ರಕಟವಾದ. ಅಂದು ಒಂದು ಅದ್ಭುತ ಮಾತುಕತೆಯೂ ನಡೀತು ಉಭಯ ಅವತಾರಗಳ ನಡುವೆ. ಹಿರಣ್ಯಾಕ್ಷ ತಳಾತಳದೊಳಗೆ ಅವಿತಿಟ್ಟು ಬಿಟ್ಟಿದ್ದ ಧರಣಿ ದೇವಿಯನ್ನ ಸಮಸ್ತ ದೇವಗಣ ಶ್ರೀಹರಿಯ ಮೊರೆ ಹೋಯ್ತು. ಎಲ್ಲರ ಒಕ್ಕೊರಲಿಗೆ ಓಗುಟ್ಟ ಮಹಾವಿಷ್ಣುವಿನ ಚಿತ್ತಶಕ್ತಿ ಧೆಗ್ಗನೆ ಜಾಗೃತವಾಯಿತು. ಆ ಚಿತ್ತಶಕ್ತಿ ತಾಳಿದ ಬೃಹದಾಕಾರದ ರೂಪ ಹಿರಣ್ಯಾಕ್ಷನ ಅಟ್ಟಹಾಸವನ್ನ ಮೀರಿದ್ದು. ಅಸುರ ಶಕ್ತಿಯ ಅಂತ್ಯವಾಯಿತು, ಸೃಷ್ಟಿಯ ಪುನರಾರಂಭವಾಯಿತು. ಇದಿಷ್ಟನ್ನೂ ಕಂಡ ಶ್ರೀನಿವಾಸ ಮನದಲ್ಲಿ ಈಗ ವರಾಹ ಸ್ವಾಮಿಯದ್ದೇ ಧ್ವನಿ ಮೂಡಿತು. ಶ್ರೀನಿವಾಸ, ಎಲ್ಲ ನೆನಪಾಯ್ತೆ. ಹಿಂದಿನ ನಮ್ಮ ವರಾಹ ಅವತಾರ ನೆನಪಾಯ್ತೆ. ನಾನು ನೀನು ಬೇರೆಯಲ್ಲ ಅನ್ನೋದು ನೆನಪಾಯ್ತೆ. ಹೀಗೆಂದು ಕೇಳಿದ ವರಾಹಸ್ವಾಮಿ. ಹಾ, ನೆನಪಾಗುತ್ತಿದೆ ಎಲ್ಲವೂ. ನಾವಿಬ್ಬರೂ ಬಿಂಬ ಪ್ರತಿಬಿಂಬದಂತೆಯೇ ಅಲ್ಲವೇ? ಅದೇ ರೀತಿ ಭೇಟಿಯಾಗಿದ್ದೇವೆ ಈ ಬೆಟ್ಟದಲ್ಲಿ. ಇದೊಂದು ಅಪರೂಪದ ದ್ವಿಪಾತ್ರ, ದ್ವಿಶಕ್ತಿ ಸ್ವರೂಪಗಳ ಸಮಾಗಮ ಎಂದ ಶ್ರೀನಿವಾಸ ಸ್ವಾಮಿ. ಪ್ರತಿಯಾಗಿ ಅಷ್ಟೇ ವಿಶೇಷವಾಗಿ ಪ್ರತಿಕ್ರಿಯೆ ನೀಡಿದ ವರಾಹನಾಥ ಸ್ವಾಮಿ. ಶ್ರೀನಿವಾಸ, ನಾನಿಲ್ಲಿ ಭೂರಕ್ಷಕ, ಭವಲೋಕದ ಹಿತಸಾಧಕ. ಆದ್ರೆ ನೀನು ತ್ರಿಗುಣಾತೀತ, ಶರಣು ಬಂದವರ ಸಂಕಟಹರಣ ಮಾಡುವ ಸುಧಾರಕ ಎಂದ ವರಾಹಸ್ವಾಮಿ. ವರಾಹ, ಈ ಭೂಲೋಕದಲ್ಲಿ ಮನುಷ್ಯರ ಮನದೊಳಗೆ ನೀನು ಸಂಹರಿಸಿದ ಹಿರಣ್ಯಾಕ್ಷನಿಗಿಂತಲೂ ಮಹಾರಾಕ್ಷಸರಿದ್ದಾರೆ. ಅಂತಹ ನರಾಧಮರ ನಡುವೆಯೂ ಅಂತಿಮವಾಗಿ ಗೆಲ್ಲೋದು ಸತ್ಶಕ್ತಿಯೇ. ಆದ್ದರಿಂದಲೇ ವಿಶ್ವ ಕಲ್ಯಾಣ ಎಂದ ಶ್ರೀನಿವಾಸ.
ಆದ್ರೂ ಪರಮ ಪಾಪಿಗಳಿಗೂ ಜ್ಞಾನೋದಯವನ್ನುಂಟು ಮಾಡಿ ಪರಮಪದ ಕರುಣಿಸುವ ಕರುಣಾಕರ ನೀನೇ ಅಲ್ಲವೇ ಎಂದ ವರಾಹಸ್ವಾಮಿ. ಅದಾಗ್ಬೇಕು ಅಂದ್ರೆ ನೀನಿಲ್ಲಿ ನನಗೆ ಜಾಗ ಕೊಡ್ಬೇಕು ಎಂದ ಶ್ರೀನಿವಾಸ ಸ್ವಾಮಿ. ಅದಕ್ಕೇನಂತೆ, ಜಾಗ ಕೊಡುವೆನು, ಆದ್ರೆ ಈ ಸ್ಥಳದ ಮಹಾತ್ಮೆ ಏನೆಂದು ಪ್ರಪಂಚಕ್ಕೆ ತಿಳಿಯಬೇಡವೇ? ನೀನು ಧರೆಗವತರಿಸಿದ ಮೇಲೆ ಗಂಡು ಹೆಣ್ಣಿನ ಪ್ರೀತಿ ಪ್ರೇಮ, ಗೃಹಸ್ಥ ಧರ್ಮದ ರೀತಿ ನೀತಿ ಎಲ್ಲವೂ ನಿನ್ನಿಂದ ಲೋಕಕ್ಕೆ ತಿಳಿಯಬೇಕಲ್ಲವೇ? ಹೀಗಾಗಿ ವಿವಾಹವಾಗು ಎಂದು ಆದೇಶವಿತ್ತು. ಬೇರೆ ರೂಪದಲ್ಲಿ ತನ್ನಂಶಕ್ಕೆ ತಾನೇ ಜಾಗ ಕೊಟ್ಟ ಶ್ರೀಹರಿ. ಇದಕ್ಕೆ ಪ್ರತಿಯಾಗಿ ಶ್ರೀನಿವಾಸ ಸ್ವಾಮಿ ವರಾಹನಾಥ ಸ್ವಾಮಿಗೆ ಕೊಟ್ಟ ಮಾತೇನು ಗೊತ್ತಾ? ವರಾಹ, ನಿನ್ನ ಈ ಕ್ಷೇತ್ರದಲ್ಲಿ ಮೊದಲು ನಿನಗೇ ಪೂಜೆ, ನಿನಗೇ ಮೊದಲ ನೈವೇದ್ಯ ಹಾಗೂ ಭಕ್ತರಿಂದ ಮೊದಲ ದರ್ಶನ ಎಂದು ಮಾತು ಕೊಟ್ಟ ಶ್ರೀನಿವಾಸ ಸ್ವಾಮಿ. ಈ ಕುರಿತು ಒಂದು ಒಪ್ಪಂದ ಪತ್ರವನ್ನೂ ಬರೆದುಕೊಟ್ಟಿದ್ದಾನಂತೆ ವೆಂಕಟೇಶ್ವರ ಸ್ವಾಮಿ. ಈ ಪತ್ರ ಈಗಲೂ ಇದೆ. ಬೆಟ್ಟದ ಮೇಲಿರುವ ಟಿಟಿಡಿ ಮ್ಯೂಸಿಯಂನಲ್ಲಿ ಭಕ್ತರು ಈ ಒಪ್ಪಂದ ಪತ್ರವನ್ನ ನೋಡಬಹುದಾಗಿದೆ. ಹೀಗಾಗಿ ತಿರುಪತಿಗೆ ಹೋಗುವ ಯಾರೇ ಆಗ್ಲಿ ವೆಂಕಟೇಶ್ವರ ಸ್ವಾಮಿ ದರ್ಶನಕ್ಕಿಂತಲೂ ಮೊದಲು ತಪ್ಪದೆ ಕಡ್ಡಾಯವಾಗಿ ವರಾಹನಾಥ ಸ್ವಾಮಿಯನ್ನ ನೋಡ್ಬೇಕು. ಹಾಗಿದ್ದರಷ್ಟೇ tirupati ತಿರುಮಲ ಯಾತ್ರೆಯ ಪುಣ್ಯಫಲ ಸಿಗೋದು. ವೆಂಕಟೇಶ್ವರ ಸ್ವಾಮಿ ಕೊಟ್ಟಿರುವ ಮೂರು ಪ್ರಮಾಣಗಳಲ್ಲಿ ಮೊದಲೆರಡನ್ನಂತೂ ಅನೂಚಾನವಾಗಿ ತಪ್ಪದೆ ಪಾಲಿಸ್ಕೊಂಡು ಬರ್ತಿದೆ ಟಿಟಿಡಿ. ಬೆಟ್ಟದ ಮೇಲೆ ಮೊದಲ ಪೂಜೆ ಮತ್ತು ನೈವೇದ್ಯ ನಡೆಯೋದು ವರಾಹನಾಥ ಸ್ವಾಮಿಗೇನೆ. ಆದ್ರೆ ದರ್ಶನದ ವಿಚಾರದಲ್ಲಿ ಮಾತ್ರ ಇದು ನಿರ್ದಿಷ್ಟವಾಗಿ ಪಾಲನೆಯಾಗ್ತಿಲ್ಲ. ಈ ಎಡವಟ್ಟಿಗೆ ಕಾರಣ ನಾವು, ಅಂದ್ರೆ ಭಕ್ತರು. ದರ್ಶನ ಮಾಡೋರು ಭಕ್ತರೇ ಅಲ್ವೇ? ಹಾಗಾಗಿ ತಿಮ್ಮಪ್ಪ ವರಾಹಸ್ವಾಮಿಗೆ ಕೊಟ್ಟಿರೋ ಮಾತನ್ನ ಉಳಿಸ್ಬೇಕಾದ ಕರ್ತವ್ಯ ಮತ್ತು ಜವಾಬ್ದಾರಿ ಖಂಡಿತ ಭಕ್ತರ ಮೇಲೆ ಇದೆ. ನೂರರಲ್ಲಿ ತೊಂಬತ್ತು ಮಂದಿ ಇದನ್ನ ಫಾಲೋ ಮಾಡ್ದೆ, ಅರ್ಥಾತ್ ಇದ್ರ ಬಗ್ಗೆ ಅರಿವೇ ಇಲ್ಲದಿರೋದ್ರಿಂದ ಸೀದಾ ವೆಂಕಟೇಶ್ವರನ ಮುಂದೆ ಹೋಗಿ ನಿಲ್ತಾರೆ. ಕೆಲವರು ಇದನ್ನೆಲ್ಲ ಕಂತೆ ಪುರಾಣ ಅಂತಾರೆ. ಆದ್ರೆ ನೀವೇ ಒಂದ್ಸಲ ಯೋಚನೆ ಮಾಡಿ, ನಮ್ಮ ಕಷ್ಟಗಳನ್ನೆಲ್ಲ ನೋಡಿ ಪರಿಹಾರ ಕೊಡ್ತಾನೆ ತಿಮ್ಮಪ್ಪ ಅನ್ನೋ ನಂಬಿಕೆಯಿಂದಲೇ ತಾನೇ ಭಕ್ತರೆಲ್ಲ ತಿರುಮಲಕ್ಕೆ ಸಾಗರೋಪಾದಿಯಲ್ಲಿ ಹರಿದು ಬರೋದು. ಸ್ವಾಮಿ ಎಲ್ಲವನ್ನ ನೋಡ್ತಾನೆ ಅನ್ನೋ ನಂಬಿಕೆ ಇದ್ದ ಮೇಲೆ ಅದೇ ವೆಂಕಟೇಶ್ವರ ಭಕ್ತರ ಈ ಎಡವಟ್ಟನ್ನೂ ನೋಡ್ತಾನೆ ಅನ್ನೋದು ನಿಜವೇ ಅಲ್ವೇ? ಸಾಕ್ಷಾತ್ ಬಾಲಾಜಿಯೇ ಪುರಾಣಗಳಲ್ಲೇ ಈ ಬಗ್ಗೆ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾನೆ ಅನ್ನೋ ನಂಬಿಕೆ ಇದೆ ವೀಕ್ಷಕರೇ. ವರಾಹ ದರ್ಶನಾರ್ಥ ಪೂರ್ವಂ ಶ್ರೀನಿವಾಸಂ ನಮೇನ್ನ ಚ ದರ್ಶನ ಪ್ರಾಗ್ ವರಾಹಸ್ಯ ಶ್ರೀನಿವಾಸೋ ನ ತೃಪ್ಯತಿ ಎಂದಿದ್ದಾನೆ ಶ್ರೀನಿವಾಸ ಸ್ವಾಮಿ. ಇದರರ್ಥ ನನ್ನ ದರ್ಶನಕ್ಕೂ ಮುನ್ನ ವರಾಹನಾಥ ಸ್ವಾಮಿ ದರ್ಶನ ಮಾಡ್ದಿದ್ರೆ ನನಗೆ ಆ ದರ್ಶನದಿಂದ ತೃಪ್ತಿ ಸಮಾಧಾನ ಸಿಗೋದಿಲ್ಲ ಎಂದು. ಹಾಗಾದ್ರೆ ವರಾಹನಾಥ ಸ್ವಾಮಿ ದರ್ಶನಕ್ಕೆ ಬರೀ ಜಾಗ ಕೊಟ್ಟಿದ್ದಷ್ಟೇ ಕಾರಣವಾ ಅಂತ ಕೇಳಿದ್ರೆ ಬಹುತೇಕರಿಗೆ ಗೊತ್ತಿರದ ಇನ್ನೂ ಒಂದು ವಿಶೇಷ ಕಾರಣವಿದೆ. ವರಾಹನಾಥ ಸ್ವಾಮಿಯನ್ನ ತಮಿಳಿನಲ್ಲಿ ಜ್ಞಾನಪಿನಾರನ್ ಅಂತ ಕರೀತಾರೆ. ಇದರರ್ಥ ಜ್ಞಾನ ನೀಡುವ ಜ್ಞಾನದಾತ ಎಂದು. ನಮ್ಮ ಆತ್ಮದಲ್ಲಿ ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶ, ಆನಂದಮಯ ಕೋಶ ಅನ್ನೋ ದಿವ್ಯವಾದ ಸ್ಥಳಗಳು ಅಥವಾ ಅನುಭೂತಿಗಳಿವೆ. ವರಾಹನಾಥ ಸ್ವಾಮಿಯ ದರ್ಶನವನ್ನ ಮಾಡಿದಾಗ ನಮ್ಮ ಜೀವಾತ್ಮ ಜ್ಞಾನಮಯ ಕೋಶಕ್ಕೆ ಪ್ರವೇಶ ಮಾಡುತ್ತಾನೆ. ಇದಾದ ಮೇಲೆ ಇರೋ ಕೋಶವೇ ಆನಂದಮಯ ಕೋಶ. ಈ ಕೋಶದ ಒಡೆಯ ಯಾರು ಗೊತ್ತಾ? ತಿರುಮಲ ಬೆಟ್ಟದ ಮೇಲಿರುವ ಆನಂದ ನಿಲಯದಲ್ಲಿ ನಿಂತಿರುವ ಆನಂದ ಸ್ವಾಮಿ ವೆಂಕಟೇಶ್ವರ. ವರಾಹನಾಥನ ಮುಂದೆ ನಿಂತು ಜ್ಞಾನಮಯ ಕೋಶ ಜಾಗೃತಗೊಂಡ ಮೇಲೆ ಆನಂದ ನಿಲಯದಲ್ಲಿ ನಿಂತಿರುವ ಆನಂದ ಸ್ವಾಮಿಯಾದ ವೆಂಕಟೇಶ್ವರನ ದರ್ಶನ ಮಾಡುತ್ತಲೇ ಭಕ್ತನ ಆತ್ಮ ಆನಂದಮಯ ಕೋಶಕ್ಕೆ ಪ್ರವೇಶ ಮಾಡಿ ಅನುಭೂತಿ ಪಡೆಯಬೇಕು. ಈ ಕಾರಣಕ್ಕೆ ಈ ರೀತಿ ದರ್ಶನ ಕ್ರಮ ಮಾಡಲಾಗಿದೆ ಅಂತಲೂ ಕರೆಯಲಾಗುತ್ತೆ. ಇನ್ನು ನಮ್ಮ ಪೂರ್ವಜರು, ಪುರಾಣಿಕರು, ರಾಜ ಮಹಾರಾಜರು ಎಂತಹ ವ್ಯವಸ್ಥೆ ಮಾಡಿದ್ರು ಅಂತ ಗೊತ್ತಾದ್ರೆ ನೀವು ಅಚ್ಚರಿಗೊಳ್ತೀರಾ. ಅಕಸ್ಮಾತ್ ಗಡಿಬಿಡಿಯಲ್ಲಿ ಭಕ್ತವೃಂದ ವರಾಹನಾಥ ಸ್ವಾಮಿಯ ದರ್ಶನಕ್ಕೆ ಹೋಗ್ಲಿಲ್ಲ ಅಂದ್ರೆ ಇದರಿಂದ ತೊಂದರೆ ಆಗ್ಬಾರ್ದು ಅಂತ ವಿಶೇಷ ವ್ಯವಸ್ಥೆಯೊಂದನ್ನ ಮಾಡಿದ್ದಾರೆ. ವೆಂಕಟೇಶ್ವರ ಸ್ವಾಮಿ ದೇಗುಲದಲ್ಲೇ ಆರಂಭದಲ್ಲೇ ಒಂದು ಕಂಬದಲ್ಲಿ ವರಾಹನಾಥನ ಮೂರ್ತಿಯನ್ನ ಕೆತ್ತಿದ್ದಾರೆ. ಅಕಸ್ಮಾತ್ ದೇಗುಲಕ್ಕೆ ಹೋಗಲಾಗದವರು ಇಲ್ಲಿ ಕ್ಯೂನಲ್ಲಿ ಬಂದಾಗಲಾದ್ರೂ ವೆಂಕಟೇಶ್ವರನ ದರ್ಶನಕ್ಕೂ ಮುನ್ನ ಈ ಜಾಗದಲ್ಲಿಯಾದ್ರೂ ವರಾಹನಾಥನ ನೋಡಿ ಒಳಗ್ ಹೋದ್ರೆ ಒಳಿತು. ಗರುಡ ಪ್ರತಿಮೆ ಕಾಣುವ ಪಕ್ಕದಲ್ಲೇ ಇದೆ ವರಾಹನಾಥ ಇರೋ ಈ ಕಂಬ. ಈ ಕಂಬದ ಮುಂದೆ ಬಂದಾಗ, ಸ್ವಾಮಿ ಕ್ಷಮಿಸು, ನಾನು ನಿನ್ನ ಸನ್ನಿಧಾನಕ್ಕೆ ಬರಲಾಗಲಿಲ್ಲ, ಈ ಯಾತ್ರೆಯ ಪೂರ್ಣ ಫಲ ನನಗೆ ಸಿಗುವಂತೆ ಕರುಣಿಸು ಎಂದು ಕೇಳಿಕೊಂಡ್ರೆ ಸಾಕು, ಭಗವಂತ ಕರುಣಿಸದೇ ಇರೋದಿಲ್ಲ ಅನ್ನೋದು ಆಸ್ತಿಕರ ನಂಬಿಕೆ. ಆದ್ರೂ ಸೇವೆಗೆ ಅಂತ ಹೋದಾಗ ಇಷ್ಟು ಮಾತ್ರದ ದರ್ಶನ ಸೇವೆಯನ್ನೂ ಮಾಡದೆ ಬಂದ್ರೆ ಹೇಗೆ? ನೀವು ಮುಂದಿನ ಸಲ ತಿರುಮಲಕ್ಕೆ ಹೋದಾಗ ತಪ್ಪದೆ ವರಾಹನಾಥನ ದರ್ಶನ ಮಾಡಿ, ವೆಂಕಟೇಶ್ವರನ ದರ್ಶನಕ್ಕೂ ಮುನ್ನ ಅನ್ನೋದನ್ನ ಮರಿಬೇಡಿ. ಇನ್ನು ಏಳು ಕುಂಡಲವಾಡನ ಸನ್ನಿಧಾನದಲ್ಲಿ ಮಾಡ್ಲೇಬಾರ್ದಾದ ಇನ್ನು ಮೂರು ಎಡವಟ್ಟುಗಳೇನು?
ಭಕ್ತರು ಎಚ್ಚರದಲ್ಲಿರಬೇಕಾದ ಬಾಕಿ ಮೂರಂಶಗಳೇನು ನೋಡೋಣ ವೀಕ್ಷಕರೇ. ಈಗಾಗಲೇ ನಾವು ತಿರುಮಲ ಬೆಟ್ಟದ ಮೇಲೆ ಶ್ರೀನಿವಾಸ ಸ್ವಾಮಿ ಸನ್ನಿಧಾನದಲ್ಲಿ ಮಾಡಲೇಬಾರದಾದ ನಾಲ್ಕು ತಪ್ಪುಗಳಲ್ಲಿ ಮೊದಲ ಎಡವಟ್ಟಿನ ಕುರಿತು ವಿವರವಾಗಿ ತಿಳಿದುಕೊಂಡ್ವಿ. ಈಗ ಉಳಿದ ಮೂರು ಪ್ರಮಾದಗಳು ಭಕ್ತರು ಮಾಡಬಾರದಂತಹವು ಯಾವ್ಯಾವು ಅಂತ ನೋಡೋಣ. ವೆಂಕಟೇಶ್ವರನ ಯಾತ್ರೆಯಲ್ಲಿ ಮಾಡಬಾರದಾದ ಎರಡನೇ ಪ್ರಮುಖ ಪ್ರಮಾದ ಅಂದ್ರೆ ನವ ವಿವಾಹಿತರಾಗಿದ್ದಲ್ಲಿ ಅಥವಾ ವಿವಾಹಿತರೇ ಆಗಿದ್ದಲ್ಲಿ ಅವರು ಪಾಲಿಸಬೇಕಾದ ನಿಯಮಕ್ಕೆ ಸಂಬಂಧಿಸಿದ್ದು. ತಿರುಮಲ ಯಾತ್ರೆಯನ್ನ ಒಂದು ಟ್ರಿಪ್ ಅನ್ನೋ ರೀತಿ ಎಂದೂ ಭಾವಿಸಬೇಡಿ. ಯಾಕಂದ್ರೆ ಈ ತೀರ್ಥಕ್ಷೇತ್ರದ ಮಹಿಮೆಯೇ ಅಂತದ್ದು ವೀಕ್ಷಕರೇ. ಇಲ್ಲಿ ಬ್ರಹ್ಮಚರ್ಯವನ್ನ ಪಾಲಿಸಲೇಬೇಕು. ಬೆಟ್ಟದ ಮೇಲೆ ಹೋದಾಗ ಚಿತ್ರ ವಿಚಿತ್ರವಾಗಿರೋದು, ವಿಚಿತ್ರವಾದ ಬಟ್ಟೆಗಳನ್ನ ಹಾಕೊಳ್ಳೋದು, ಮೋಹಕ್ಕೆ ಒಳಗಾಗೋದು, ಈ ಮೂಲಕ ದೈಹಿಕವಾಗಿ ಆತ್ಮೀಯವಾಗಿ ತಪ್ಪುಗಳನ್ನ ಮಾಡೋ ಯಾವ ಸಂದರ್ಭವನ್ನು ಸೃಷ್ಟಿಸಿಕೊಳ್ಳಲೇಬಾರ್ದು. ನಿಮಗೊಂದು ವಿಷಯ ಗೊತ್ತಿರ್ಲಿ, ಈ ಸ್ಥಳದ ಹಾಗೂ ಆಚರಣೆಯ ಹಿನ್ನೆಲೆ ಎಂಥದ್ದು ಅಂದ್ರೆ ಸಾಕ್ಷಾತ್ ವೆಂಕಟೇಶ್ವರ ಸ್ವಾಮಿಯೇ ಪದ್ಮಾವತಿ ಜೊತೆ ಮದುವೆಯಾದ ಮೇಲೆ ಈ ನಿಯಮ ಪಾಲಿಸಿದ್ದ. ಸುಮಾರು ಆರು ತಿಂಗಳವರೆಗೆ ತಿರುಮಲ ಬೆಟ್ಟದ ಮೇಲೆ ಬಂದೇ ಇರಲಿಲ್ಲ. ಹಾಗಾದ್ರೆ ಬೆಟ್ಟದ ಮೇಲೆ ಬರ್ದೆ ಇನ್ನೆಲ್ಲಿದ್ದ ಸ್ವಾಮಿ ಅಂದ್ರೆ ಬೆಟ್ಟದ ಬುಡದಲ್ಲಿದ್ದ ಅಗಸ್ತ್ಯ ಮುನಿಗಳ ಆಶ್ರಮದಲ್ಲಿ ತಂಗಿದ್ದ ವೆಂಕಟೇಶ್ವರ ಸ್ವಾಮಿ. ಸಾಕ್ಷಾತ್ ಶ್ರೀನಿವಾಸ ಸ್ವಾಮಿಯೇ ಈ ರೀತಿ ಆಚರಣೆ ಮಾಡಿ ನಿಯಮಗಳನ್ನ ಪಾಲಿಸಿರುವಾಗ ನಮ್ಮ ನಿಮ್ಮಂತಹ ಸಾಮಾನ್ಯ ಭಕ್ತರು ಈ ನಿಯಮಗಳನ್ನ ಮೀರೋದು ಸರಿನಾ? ಹೀಗಾಗಿ ಬೆಟ್ಟದ ಮೇಲೆ ನವವಿವಾಹಿತರು ಇದೊಂದು ಹನಿಮೂನ್ ತಾಣದ ರೀತಿಯೋ ಅಥವಾ ಅಕಸ್ಮಾತ್ ಆದ ಆತ್ಮೀಯ ಗಳಿಗೆಗಳಿಗೋ ಅವಕಾಶ ಮಾಡಿಕೊಳ್ಳಬಾರದು. ಆ ಅವಕಾಶವೇ ಅಪಚಾರವಾಗುತ್ತದೆ. ಯಾಕಂದ್ರೆ ಸನಾತನ ನಂಬಿಕೆ ಮತ್ತು ಆಚರಣೆಗಳ ಪ್ರಕಾರ ಹಿಂದೆಲ್ಲ ನವವಿವಾಹಿತರು ಮದುವೆಯಾದ ಆರು ತಿಂಗಳುಗಳ ಕಾಲ ಯಾವುದೇ ತೀರ್ಥಯಾತ್ರೆಯನ್ನೇ ಮಾಡುವಂತಿರಲಿಲ್ಲ. ಇದಕ್ಕೊಂದು ನಿಯಮವೇ ಇತ್ತು. ಯಾಕಂದ್ರೆ ಮದುವೆಯಾದ ಹೊಸ್ತರಲ್ಲಿ ಆಕರ್ಷಣೆ, ಮೋಹ, ದಾಹಗಳು ಸಾಮಾನ್ಯಕ್ಕಿಂತಲೂ ತುಸು ಹೆಚ್ಚೇ ಇರುತ್ತೆ. ಈ ಸಂದರ್ಭದಲ್ಲಿ ಸದಾಚಾರದ ಸನ್ನಿಧಿಯಲ್ಲಿ ಅಪಚಾರದ ಅವಕಾಶಗಳ ಆಗದೇ ಇರಲಿ ಅನ್ನೋ ಕಾರಣಕ್ಕೆ ಈ ರೀತಿ ನಿಯಮ ರೂಪಿಸಲಾಗಿತ್ತು. ಹೀಗಾಗಿ ಸ್ವತಃ ಸ್ವಾಮಿ ಕೂಡ ಮದುವೆಯಾದ ಆರು ತಿಂಗಳುಗಳ ಕಾಲ ಈ ನಿಯಮವನ್ನ ಶಿರಸಾವಹಿಸಿ ಪಾಲಿಸಿದ.
ಅಷ್ಟೂ ಮಾಸಗಳು ಕೂಡ ಅಲ್ಲೇ ಕೆಳಗೇ ಇದ್ದ ಸ್ವಾಮಿ. ಅಷ್ಟೇ ಏಕೆ, ಶ್ರೀನಿವಾಸ ಸ್ವಾಮಿ ಪದ್ಮಾವತಿ ದಂಪತಿಗೆ ಆಶ್ರಯ ಕೊಟ್ಟ ಮಹಾಮಹಿಮರಾದ ಅಗಸ್ತ್ಯ ಮುನಿಗಳೇ ಬೆಟ್ಟದ ಮೇಲೆ ಸಂಸಾರ ಹೂಡಿರಲಿಲ್ಲ. ನೀತಿ ನಿಯಮಗಳ ಕಾರಣಕ್ಕೆ ಸ್ವತಃ ಮುನಿಗಳೂ ಕೂಡ ಬೆಟ್ಟದ ಮೇಲೆ ಆಶ್ರಮ ನಿರ್ಮಿಸಿರಲಿಲ್ಲ. ಬದಲಿಗೆ ಬೆಟ್ಟದ ಬುಡದಲ್ಲಿ ಆಶ್ರಮ ಕಟ್ಟಿಕೊಂಡು ಮೇಲೆ ವರಾಹಸ್ವಾಮಿ ಆರಾಧನೆ ಅಥವಾ ವಿಶೇಷ ಜಪ ತಪಗಳೇನೇ ಇದ್ರೂ ಕೂಡ ತಾವೇ ಬೆಟ್ಟ ಹತ್ತಿ ಹೋಗಿ ಬರ್ತಾ ಇದ್ರು. ಕಾರಣ ಗೊತ್ತೋ ಗೊತ್ತಿಲ್ಲದೆಯೋ ಬೆಟ್ಟದ ಮೇಲೆ ಕಿಂಚಿತ್ತೂ ಮೋಹದ ತಪ್ಪುಗಳಾಗಬಾರ್ದು ಅನ್ನೋ ಕಾರಣಕ್ಕಷ್ಟೇ. ಇನ್ನು ಸಾಮಾನ್ಯ ಭಕ್ತರಾದ ನಾವು ನೀವೆಲ್ಲ ಈ ಎಡವಟ್ಟು ಮಾಡ್ಬಿಟ್ರೆ ಹೇಗೆ? ಬೆಟ್ಟದ ಮೇಲೆ ಕಾಟೇಜ್ಗಳನ್ನ ಬುಕ್ ಮಾಡಿಕೊಂಡು ಹಿಲ್ ಸ್ಟೇಷನ್, ಡಿವೋಷನಲ್ ಟೂರ್ ಅನ್ನೋ ರೀತಿ ಏನಾದ್ರೂ ಯಾತ್ರೆ ಕೈಗೊಂಡಿದ್ದೇ ಆದಲ್ಲಿ ಖಂಡಿತ ಅದರಲ್ಲಿ ಪುಣ್ಯವರ್ಧನೆಗಿಂತ ಇರೋ ಪುಣ್ಯವೇ ಹಾಳಾಗಿ ಹೋಗೋದ್ರಲ್ಲಿ ಅನುಮಾನವೇ ಇಲ್ಲ. ಇನ್ನು ಮೂರನೇ ವಿಚಾರ, ತಿರುಮಲಕ್ಕೆ ಹೋಗಿ ಭಕ್ತಿಯಿಂದ ಶ್ರದ್ಧೆಯಿಂದ ದರ್ಶನ ಮಾಡುವಂತಿರಬೇಕು. ಇದೇ ಕಾರಣಕ್ಕಲ್ಲವೇ ಸಾವಿರಾರು ಲಕ್ಷಾಂತರ ಜನ ಇಲ್ಲಿಗೆ ದಿನಂಪ್ರತಿ ಬರೋದು. ದಿನವೂ ಸಾವಿರಾರು ಜನ ಈ ರೀತಿ ಬರ್ಬೇಕಾದ್ರೆ ಕಳ್ಳದಾರಿ ಹಿಡಿದೋ ಮೋಸ ಮಾಡಿಯೋ ದರ್ಶನ ಮಾಡೋ ಪ್ರಯತ್ನಗಳನ್ನ ಮಾಡಬಾರ್ದು. ಅಂದ್ರೆ ನಿಜವಾದ ಭಕ್ತಿ ಅಂದ್ಮೇಲೆ ಅಲ್ಲಿ ಭೇದ ಭಾವ ಯಾಕೆ? ತಿಮ್ಮಪ್ಪನೇನು ಭೇದ ಭಾವ ಮಾಡೋದಿಲ್ಲ. ಜನರು ಭಕ್ತರು ಸುಮ್ನಿರ್ಬೇಕಲ್ಲ. ವಿಶೇಷ ದರ್ಶನ ಅದು ಇದು ಅಂತ ತುಂಬಾ ಸರಳವಾದ ಮಾರ್ಗಗಳನ್ನ ಹುಡುಕ್ತಾರೆ. ಇದು ಒಳ್ಳೇದಲ್ಲ ಅನ್ನೋದಷ್ಟೇ ಸಲಹೆ. ಭಗವಂತನ ದರ್ಶನಕ್ಕಾಗಿ ಕೆಲಕಾಲ ನಡೆದ್ರೆ ಕಾದ್ರೆ ತಪ್ಪೇನು? ನಾವು ನಮ್ಮದು ಅನ್ನೋ ಅಹಂ ಇಳಿಯಲಿ ಅನ್ನೋ ಕಾರಣಕ್ಕೆ ಅಷ್ಟೆಲ್ಲ ದುರ್ಗಮ ಮತ್ತು ಎತ್ತರದ ಸ್ಥಳಗಳಲ್ಲಿ ಸನ್ನಿಧಿಗಳು ಬಂದಿವೆ ಅನ್ನೋ ಮಾತು ಇದೆ ಒಂದ್ ಕಡೆ. ಅಂಥದ್ರಲ್ಲಿ ಇಷ್ಟೆಲ್ಲ ಅನುಕೂಲಗಳಿರೋ ದಿನಮಾನಗಳಲ್ಲೂ ಕೂಡ ಸ್ವಲ್ಪ ಬೆಟ್ಟ ಹತ್ತಿಯೋ, ಹತ್ತಿದ ಮೇಲೆ ಸರತಿ ಸಾಲಲ್ಲಿ ನಿಂತೋ ದರ್ಶನ ಮಾಡಿದ್ರೆ ಕಳೆದುಕೊಳ್ಳೋದಾದ್ರೂ ಏನು? ಇದನ್ನ ಬಿಟ್ಟು ಯಾರೋ ಪರಿಚಯಸ್ಥರನ್ನ, ಪ್ರಭಾವಿಗಳನ್ನೋ ಏಜೆಂಟ್ಗಳನ್ನು ಹಿಡಿದುಕೊಂಡು ಸರಾಗವಾಗಿ ದರ್ಶನ ಮಾಡೋ ಪ್ರಯತ್ನಗಳಿಗೆ ಜೋತು ಬೀಳಬಾರ್ದು. ಇನ್ನು ನಾಲ್ಕನೆಯ ಪ್ರಮಾದ, ಬೆಟ್ಟದ ಮೇಲೆ ಮಾಡ್ಲೇಬಾರದು ಅಂಥದ್ದು ಒಂದಿದೆ. ವೀಕ್ಷಕರೇ, ರಾಮಾನುಜಾಚಾರ್ಯರು ಎರಡು ನಿಯಮಗಳನ್ನ ಮಾಡಿದ್ದಾರೆ ಬೆಟ್ಟದ ಮೇಲೆ ಬರೋ ಭಕ್ತರಿಗೆ. ಮಾಡ ಬೀದಿ ಇದೆಯಲ್ಲ, ಅಂದ್ರೆ ವೆಂಕಟೇಶ್ವರನ ದೇಗುಲದ ಸುತ್ತಲ ನಾಲ್ಕು ಬೀದಿಗಳಲ್ಲಿ ಅಲ್ಲಿ ಚಪ್ಪಲಿ ಶೂ ಧರಿಸಿ ತಿರುಗಾಡಬಾರದು. ವಿಶೇಷ ಅಂದ್ರೆ ಇಡೀ ತಿರುಮಲ ಬೆಟ್ಟವೇ ಸಾಲಿಗ್ರಾಮ ಶಿಲೆ ಅನ್ನೋ ನಂಬಿಕೆ ಇದೆ. ಸಾಲಿಗ್ರಾಮವನ್ನ ವಿಷ್ಣುವಿನ ರೂಪ ಅಂತ ಆರಾಧಿಸಲಾಗುತ್ತೆ ಸನಾತನ ನಂಬಿಕೆ ಪ್ರಕಾರ.
ಹೀಗಿದ ಮೇಲೆ ಆರಾಧಿಸೋ ಶಿಲೆಯ ಮೇಲೆ ಚಪ್ಪಲಿ ಹಾಕಿ ನಡೆಯೋಕಾಗತ್ತಾ? ನಿಮ್ಮಲ್ಲಿ ಬಹುತೇಕರಿಗೆ ಗೊತ್ತಿರೋದಿಲ್ಲ, ಬೆಟ್ಟ ಹತ್ತುವಾಗ ಮಾರ್ಗ ಮಧ್ಯೆ ಮೊಣಕಾಲ ಪರ್ವತ ಅನ್ನೋ ಜಾಗವೊಂದು ಬರುತ್ತೆ. ಈ ಜಾಗದ ಮಹಿಮೆ ಏನ್ ಗೊತ್ತಾ? ಸಾಕ್ಷಾತ್ ಆಚಾರ್ಯರೇ ಇಲ್ಲಿ ಬರಿಗಾಲಲ್ಲಿ ನಡೆಯದೆ ಮಂಡಿ ಮೇಲೆ ಬೆಟ್ಟ ಹತ್ತುತ್ತಿದ್ದರಂತೆ ಇಲ್ಲಿಂದ. ಈಗ್ಲೂ ಕೂಡ ಕೆಲವರು ಮೊಣಕಾಲಲ್ಲೇ ಬೆಟ್ಟ ಹತ್ತೋ ಭಕ್ತರಿದ್ದಾರೆ. ಕಾಲ್ನಡಿಗೆಯಲ್ಲಿ ಬೆಟ್ಟ ತಲುಪೋ ಭಕ್ತರು ಈ ದೃಶ್ಯವನ್ನ ನೋಡಬಹುದು. ಏನೋ ವಿಶೇಷ ಹರಕೆ ಇರಬಹುದು ಅಂದ್ಕೊಂಡಿರಬಹುದು ನೀವು, ಆದ್ರೆ ಇದರ ನಿಜವಾದ ಹಿನ್ನೆಲೆ ಆಚಾರ್ಯರದ್ದು ಅನ್ನೋದು ಗೊತ್ತಿರೋದಿಲ್ಲ. ದೊಡ್ಡ ದೊಡ್ಡ ಸಾಧಕರು ಇಷ್ಟೆಲ್ಲ ಶ್ರಮ ಹಾಕಿದ್ದಾರೆ ಸ್ವಾಮಿ ದರ್ಶನಕ್ಕೆ. ನಾವೆಲ್ಲ ಇಷ್ಟೂ ಮಾಡಲಾಗದಿದ್ರೂ ಕೂಡ ಮಾಡಬೀದಿಯಲ್ಲಾದ್ರೂ ಸ್ವಲ್ಪ ನೀತಿ ನಿಯಮದಿಂದ ಇದ್ದು ಚಪ್ಪಲಿ ಹಾಕದೆ ನಡೆದ್ರೆ ಒಳಿತು. ಅಕಸ್ಮಾತ್ ಈ ತಪ್ಪು ಮಾಡಿದ್ರೆ ನಿಮ್ಮ ಯಾತ್ರೆಯ ಪುಣ್ಯಫಲ ಹೊಳೆಯಲ್ಲಿ ಹುಣ್ಸೆ ತೊಯ್ದಂತೆ ಅನ್ನೋದನ್ನ ಮರಿಬೇಡಿ. ಜೊತೆಗೆ ಬಿರು ಬೇಸಿಗೆಯಲ್ಲಿ ಕಾದ ನೆಲ ಭಕ್ತರ ಕಾಲು ಸುಡದಿರ್ಲಿ ಅನ್ನೋ ಕಾರಣಕ್ಕೆ ಟಿಟಿಡಿ ಆಡಳಿತ ಮಂಡಳಿ ಸಹ ಕೆಲವು ಅನುಕೂಲಗಳನ್ನ ಮಾಡಿದೆ. ಮಾಡ ಬೀದಿಯಲ್ಲಿ ಸುಣ್ಣದ ಪುಡಿಯ ರಸ್ತೆಯನ್ನ ಮಾಡಿದೆ. ಇದ್ರ ಮೇಲೆ ನೀರನ್ನೂ ಹಾಕಲಾಗ್ತಿರುತ್ತೆ. ಇಷ್ಟು ನೆರವಿದ ಮೇಲೂ ಎಡವಟ್ಟು ಮಾಡಿದ್ರೆ ಅದರ ಫಲಾಫಲ ನಿಮಗೆ ಬಿಟ್ಟಿದ್ದು. ಇನ್ನು ರಾಮಾನುಜಾಚಾರ್ಯರು ಮಾಡಿರೋ ಮತ್ತೊಂದು ನಿಯಮ ಅಂದ್ರೆ ಬೆಟ್ಟದ ಮೇಲೆ ಗಂಡಸೇ ಆಗ್ಲಿ ಹೆಂಗಸೇ ಆಗ್ಲಿ ಹೂವು ಧರಿಸಬಾರ್ದು ಅಂತ. ಯಾಕಂದ್ರೆ ಇಲ್ಲಿ ಬರೋ ಪ್ರತಿ ಹೂವು ಕೂಡ ಸ್ವಾಮಿಗೆ ಸಮರ್ಪಣೆ. ನೀವು ಗಮನಿಸಿರಬಹುದು, ಎಲ್ಲ ದೇಗುಲಗಳಲ್ಲೂ ಕೂಡ ದರ್ಶನವಾದ ಮೇಲೆ ಪ್ರಸಾದದ ರೂಪದಲ್ಲಿ ಹೂವು ಹಣ್ಣು ಕೊಡ್ತಾರೆ ಭಕ್ತರಿಗೆ. ಅದೇ ತಿರುಪತಿಯಲ್ಲಿ ಮಾತ್ರ ಈ ಅವಕಾಶವಿಲ್ಲ. ದೇವರಿಗೆ ಬಳಸಿದ ಹೂವನ್ನು ಭಕ್ತರಿಗೆ ಕೊಡೋದಿಲ್ಲ. ಸ್ವಾಮಿಗೆ ಬಳಸಿದ ಹೂವು ಬಾಡಿದ ಮೇಲೂ ಕೂಡ ಅದನ್ನ ಬೆಟ್ಟದ ಕೆಳಗೆ ನಿಗೂಢ ಸ್ಥಳವೊಂದರಲ್ಲಿ ವಿಸರ್ಜನೆ ಮಾಡಲಾಗತ್ತೆ. ಆದ್ರೆ ಈ ನಿಯಮ ಗೊತ್ತಿರದ ಬಹುತೇಕ ಮಂದಿ ಬೆಟ್ಟದ ಮೇಲೆ ಹೂ ಮುಡಿದು ಪ್ರಮಾದ ಮಾಡ್ತಾರೆ. ಕೊಳ್ಳೋರು ಇರೋದ್ರಿಂದಲೇ ಮಾರಾಟಗಾರರು ಕೂಡ ನಿಷಿದ್ಧ ಕೆಲಸವನ್ನ ಮಾಡ್ತಿದ್ದಾರೆ. ಆದ್ರೆ ಇದರಿಂದ ತಿರುಮಲ ಯಾತ್ರೆಯ ಪುಣ್ಯಫಲದ ಮೇಲೆ ಪರಿಣಾಮ ಬೀರುತ್ತೆ ಅನ್ನೋದು ಗೊತ್ತಿರದ ಭಕ್ತರು ಮುಡಿದು ಸಂಭ್ರಮಿಸ್ತಾರೆ. ನೀವು ಇದೇ ತಪ್ಪು ಮಾಡಿದ್ದಲ್ಲಿ ಮುಂದೆ ಎಚ್ಚೆತ್ತುಕೊಳ್ಳಿ. ಇವಿಷ್ಟು ತಿರುಮಲ ಬೆಟ್ಟದ ಮೇಲೆ ಮಾಡಲೇಬಾರದಾದ ಮಹಾ ಎಡವಟ್ಟುಗಳು ವೀಕ್ಷಕರೇ. ಈ ತಪ್ಪುಗಳನ್ನ ಮಾಡದೆ ತೀರ್ಥಯಾತ್ರೆ ಮಾಡಿ ಸಂಪನ್ನಗೊಳ್ಳಿ, ಬದುಕು ಬದಲಾಗಲಿ. ಮತ್ತೊಂದು ವಿಶೇಷತೆಯೊಂದಿಗೆ ಭೇಟಿಯಾಗೋಣ ಮುಂದಿನ Mhaime ಸಂಚಿಕೆಯಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನ್ಯೂಸ್ ಏಟೀನ್. ಜಾಲ ನಮ್ಮದು, ಬಲ ನಿಮ್ಮದು.